ಬೋವಿ ಗುರುಪೀಠದ ಶ್ರೀಗಳ ಪಟ್ಟಾಭಿಷೇಕ ನಾಳೆ. ಬೋವಿ ಗುರುಪೀಠದ ಇಮ್ಮಡಿ ಸಿದ್ದೇಶ್ವರ ಸ್ವಾಮೀಜಿ 16ನೇ ಪಟ್ಟಾಭಿಷೇಕ ಮಹೋತ್ಸವ ಜುಲೈ 18ರಂದು ಬೋವಿ ಗುರುಪೀಠದಲ್ಲಿ ಆಯೋಜಿಸಿದೆ ಎಂದು ಬೋವಿ ಗುರುಪೀಠದ ಜಿಲ್ಲಾಧ್ಯಕ್ಷ ತಿಪ್ಪೇಸ್ವಾಮಿ ತಿಳಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಬೋವಿ ಗುರುಪೀಠ ಪ್ರಗತಿಪಥದಲ್ಲಿ ಮುನ್ನಡೆಯುತ್ತಿದೆ. ಸ್ವಾಮೀಜಿ 27ನೇ ಲಾಂಛನ ದೀಕ್ಷಾ ಮಹೋತ್ಸವ, 40ನೇ ವಸಂತೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ, ವಧುವರ ಸಮಾವೇಶ, ರಕ್ತದಾನ ಶಿಬಿರ ಹಮ್ಮಿಕೊಂಡಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಇಂದು ವಿವರಿಸಿದ್ದಾರೆ.
ಅದೇ ರೀತಿಯಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ಸಮುದಾಯ ಆಗಮಿಸುತ್ತದೆ ಮತ್ತು ಸಮುದಾಯದ ಸಚಿವರು, ಶಾಸಕರು, ಜನಪ್ರತಿನಿಧಿಗಳು ಸಹ ಆಗಮಿಸ್ತಾರೆ. ಅದನ್ನು ಕುರಿತು ಮಾನ್ಯ ಅಧ್ಯಕ್ಷರಾದ ಚಿಕ್ಕನವಾಡಿ ತಿಪ್ಪೇಸ್ವಾಮಿ.
ಮಾಧ್ಯಮ, ಟಿವಿ ಮಾಧ್ಯಮದ ಸ್ನೇಹಿತರೆ, ಪ್ರತಿ ವರ್ಷದಂತೆ ಜುಲೈ 18ನೇ ತಾರೀಕು ನಮ್ಮ ಮಠದಲ್ಲಿ ಸ್ವಾಮೀಜಿಯವರ 16ನೇ
16ನೇ ಪಟ್ಟಾಭಿಷೇಕ,
ಪಟ್ಟಾಭಿಷೇಕ, 27ನೇ ದೀಕ್ಷೆ, 40ನೇ ವರ್ಷದ ಹುಟ್ಟುಹಬ್ಬ. ಈ ಕಾರ್ಯಕ್ರಮಕ್ಕೆ.